Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಎಲ್ಲರೂ ಚಲೋ ರೀ. ಆ ದೇವ್ರ ಆಶೀರ್ವಾದ ನಿಮ್ಮ ಮ್ಯಾಗಿಲ್ರಿ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ. ಬರ್ರಿ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಮಂತ. ಈಗ ನೋಡಿರಿ, ಹೊತ್ತು ಮುಳುಗಿ ಆಗ್ಯದ ರೀ. ನಾಲ್ಕು ಹೊತ್ತು ಮುಳುಗಲಕ್ಕಂದ್ರಿ ಸಾಯಂಕಾಲ ನಾಲ್ಕು ನಾಲ್ಕೂವರೆ ಆಗ್ಯದ ರೀ ಫ್ರೆಂಡ್ಸ. ಎಲ್ಲ ಕಸ ಹೊಡ್ಲಿಕತ್ತೀನಿ ಎಲ್ಲ, ಅಂದರೆ ಹುಡುಗರೆಲ್ಲ ಬಂದು ಗಾಣ ಒಗ್ಯೋದಿಲ್ಲ ರೀ ಫ್ರೆಂಡ್ಸ. ಸೊ ಎಲ್ಲ ಕಸ ಹೊಡ್ಲಿಕತ್ತೀನಿ ರೀ. ಕಸ ಹೊಡೆದ್ಬಿಟ್ಟು ಹಾಕ್ಲತ್ತೀನಿ ರೀ. ಇನ್ನು ಬಾಂಡೆ ತಿಕ್ಕೋದಿತ್ತು, ಮತ್ತು ಒಂದು ಜರ ಚಾರೆ ಮಾಡ್ಕೊಂಡು ಕುಡಿದ್ರಂತಂತೇಳಿ ಒಂದು ಜರ ಚಹಾ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ. ಬರ್ರಿ ಎಲ್ಲರೂ ಚಹಾ ಕುಡಿಯಮಂತ. ಅದು ಮಮ್ಮಿ ಬಂದಾರೆ ಅಂತೇಳಿ ಚಹಾ ಮಾಡ್ಲತ್ತಿದ್ರನ, ಇಲ್ಲಾಂದ್ರೆ ಜಾಸ್ತಿ ಚಹಾ ಮಾಡಂಗಿಲ್ಲ ರೀ ಯಾವಾಗ ಭೀ. ಚಹಾ ಯಾಕೆ ಮಾಡ್ತೀವಿ ಅಂತಂದ್ರೆ ನಾನು ಡೈಲಿ ಚಹಾ ಮಾಡಲ್ಲ ರೀ. ಮತ್ತು ಪಾರ್ಗಳಿಗೆ ಟೋಸ ಬಿಸ್ಕಿಟ ಅಂತಂತ ಏನೂ ಕೊಡಲ್ಲ. ಬೆಳಗ್ಗೆ ಎದ್ದು ಊಟನೇ ಮಾಡ್ತಾರೆ ಅವರು. ಮತ್ತು ಸಾಯಂಕಾಲನೂ ಅವ್ರಿಗೆ ಚಹಾ ಬಿಸ್ಕಿಟ್ ಏನು ಕೊಡಲ್ಲ. ಯಾವಾಗಲೂ ನಮ್ಮ ಅಪ್ರೂಪಕ್ಕೆ ಹದಿನೈದು ದಿನಕ್ಕೆ ಒಂದು ತಿಂಗಳಿಗೆ ಕೇಳಿದ್ರು ಅಂದ್ರೆ ಮಾಡ್ಕೊಡ್ತೀನಿ ರೀ. ಅದಕ್ಕೆ ಏನಂದ್ರೆ ನಮ್ಮ ಮಮ್ಮಿ ಬಂದ್ರಲ್ರಿ ಕಂಪಲ್ಸರಿ ಹುಡುಗರನ್ನ ಹುಡುಗರಿಗೆ ಅಂದ್ರೆ ನಾ ಮಾಡ್ಕೊಡಲ್ಲಲ್ರಿ, ಹುಡುಗರಿಗೆ ಹಾಕಲ್ಲ ಅಂಥೇಳಿ. ನಮ್ಮ ಮಮ್ಮಿ ಬಂದ್ರಂದ್ರೆ ಅವ್ರಿಗೊಂದು ಆಸೆ ಇರ್ತಾರೆ, ಅಜ್ಜಿ ಬಂದಳಂದ್ರೆ ಚಹಾ ಬಿಡ್ಸಿ ಬಿಸ್ಕಿಟ್ ಸಿಗುತ್ತದೆ ನಮ್ಗೆ, ಅಜ್ಜಿ ಬಂದಳಂದ್ರೆ ಟೋಸ ತರಿಸ್ತಾಳೆ ತಿನ್ನಿಸ್ತಾಳೆ ಅಂತೇಳಿ ಅವಕ್ಕೊಂದು ಆಸೆ ನೋಡಿರಿ ಫ್ರೆಂಡ್ಸ್. ಹಂಗಾಗಿ ಮಮ್ಮಿ ಬಂದಳಂದ್ರೆ ಕಂಪಲ್ಸರಿ ನಾನು ಚಹಾ ಮಾಡ್ತೀನಿ. ಮತ್ತು ಇದು ಸಮೋಸೆ ನೋಡಿರಿ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ಎಲ್ಲರೂ ಒಂದು ಇಪ್ಪತ್ತು ರೂಪಾಯಿ ಸಮೋಸೆ ಮತ್ತು ಚಹಾ ಮಾಡಿಕೊಂಡು ಕುಡ್ಲಿಕತ್ತಿದ್ದೇವೆ ನೋಡಿರಿ. ದಿನ ಕೊಡಲ್ಲಲ್ರಿ, ಅದಕ್ಕಾಗಿಯೇ ಕೂಸುಗಳ್ಗೂ ಆಸೆ ಇರ್ತದೆ. ಇದು ಶರೀರಕ್ಕೆ ಚಲೋ ಅಲ್ಲ ಅಂತೇಳಿ ಕೊಡಲ್ಲ ರೀ ನಾವು ಚಹಾ, ಚಲೋ ಅಲ್ರಿ ಶರೀರಕ್ಕೆ. ಹಂಗಾಗಿ ಹುಡುಗರು ಕುಡ್ಲಿಕ್ಕೆ ಹೋಗಲ್ಲ. ಅದಕ್ಕೆ ಬಿಟ್ಟು ಬೇರೆ ಏನೂ ಇಲ್ಲ ರೀ ಫ್ರೆಂಡ್ಸ. ಅದೆಲ್ಲ ಮಾಡಿದ್ದಾದ್ಮ್ಯಾಗ ಬಾಂಡೆ ತಿಕ್ಲಿಕತ್ತೀನಿ ನೋಡಿರಿ. ಹೆಣ್ಮಕ್ಳಿಗೆ ಏನು ಇರ್ತದೆ ರೀ ಫ್ರೆಂಡ್ಸ, ಇದೇ ನೋಡಿರಿ ಮನೆ, ಮಕ್ಕಳು, ಗಂಡ ಚಂತನ ಇದೇ ಮಾಡೋದಿರ್ತದೆ ರೀ. ಮುಂಜಾನೆ ಹಿಡ್ದು ಸಂಜೆ ತನಕ ಚಾಲೂನೇ ಇರ್ತದೆ ನೋಡಿರಿ. ಮುಂಜಾನೆನೂ ಎದ್ರೆ ರಂಗೋಲಿ ಹಾಕೋದು, ಕಸ ಹೊಡೆಯೋದು, ದೇವ್ರ ಪೂಜೆ ಮಾಡೋದು, ಅಡುಗೆ ಮಾಡೋದು, ಸ್ಕೂಲ್ಗೆ ಪಾರ್ಗಳು ಸ್ಕೂಲಿಗೆ ಕಳ್ಸೋದು, ಅವ್ರಿಗೆ ಡಬ್ಬ ಮಾಡಿ ಕಟ್ಟೋದು, ನಾವು ಊಟ ಮಾಡೋದು, ಮತ್ತೆ ಮನೆ ತೊಳೀರಿ, ಬಾಂಡೆ ತಿಕ್ಕ್ರಿ, ಬಟ್ಟೆ ಒಗೀರಿ, ಚಂತನ ಇದೆ ನೋಡಿರಿ ಫ್ರೆಂಡ್ಸ. ಒಂದು ಮನೆ ಹೆಣ್ಮಗಳು ಎಷ್ಟು ಕೆಲಸ ಮಾಡ್ತಾಳಂದ್ರೆ ಅದಕ್ಕೆ ಕೆಲಸ ಪಗಾರೇ ಇರಲ್ಲ ರೀ. ಅದೇ ಹೊರಗಡೆ ಹೋಗಿ ಬಂದ್ರೆ ಎಷ್ಟೋ ಇದಿಷ್ಟೇ ಕೆಲಸ ಮಾಡಲಿಕ್ಕೆ ಎಷ್ಟೋ ಪಗಾರ ಕೊಡ್ತಿರ್ತಾರೆ ರೀ. ಸೊ ಇದು ಅಲ್ಲಿ ಮಾಡೋದು ರೊಕ್ಕಿನ ಕಾಲಾಗ ರೀ, ಬೇರೆ ಕಡೆ ಕೆಲಸ ಮಾಡೋದು. ಇಲ್ಲಿ ಏನಂದ್ರೆ ನಾವು ನಮ್ಮೋರು ನಮ್ಮದು ಹೆಂಡ್ರು ಮಕ್ಕಳು ಗಂಡ ಅಂತೇಳಿ ನಮ್ಮ ಸಲಿಂದ ನೋಡಿರಿ ಇದೆಲ್ಲ ಕೆಲಸ ಮಾಡೋದಂತಂದ್ರೆ ಮಾಡ್ಬೇಕಲ್ರಿ ಫ್ರೆಂಡ್ಸ. ನಮ್ಮದು ಎಲ್ಲ ಇದ್ದಿದ್ದೇ ಹೆಣ್ಮಕ್ಳು, ಪ್ರತಿಯೊಂದು ಹೆಣ್ಮಕ್ಳು ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇರ್ತಾರೆ ರೀ. ಹೊರಗಡೆ ಕೆಲಸ ಮಾಡಬಾರ್ದಂದ್ರೆ ಮನ್ಯಾಗ ಒಂದು ದುಡಿಯೋದೇ ಅದೊಂದು ದೊಡ್ಡ ಕೆಲಸ ಆಗ್ಬಿಟ್ಟಿರ್ತದೆ ನೋಡಿರಿ ಫ್ರೆಂಡ್ಸ. ಹೊರಗೊಂದು ಅಂದರೆ ಮನೆ ಹೊರಗೆ ಹೋಗಿ ಕೆಲಸ ಮಾಡೋದೇ ಬೇರೆ, ಮನ್ಯಾಗ ಕೆಲಸ ಮಾಡೋದೇ ಬೇರೆ, ಒಂದಿರಲ್ಲ ರೀ. ನಾನಾ ಥರ ನಾನಾ ಥರ ಇರ್ತಾವೆ ರೀ ಕೆಲಸಗಳು. ಅದೆಷ್ಟು ಬಾಂಡೆ ತಿಕ್ಕಿದಾದ್ಮ್ಯಾಗ ಕೈಕಾಲು ಮುಖ ತೊಳಿಲಿಕತ್ತೀನಿ ನೋಡಿರಿ. ಒಂದಲ್ಲದೆ ಮೂರು ಮೂರು ಪಾರ್ಗಳವ ನಮ್ಗೆ ನೋಡಿರಿ. ಇವರು ಪಾರ್ಗಳು ಇಷ್ಟು ಹೊಲ್ಸು ಮಾಡ್ಕೋತಾರೆ ಕಾಲು ಕೈ ಕೇಳಬಾರ್ದು, ಅಷ್ಟು ರೇಂಜಿಗೆ ಹೊಲ್ಸು ಮಾಡ್ಕೋತಾರೆ ಅವು. ಹೊತ್ತು ಮುಳುಗಿ ಕಂಪಲ್ಸರಿ ಈ ಇದೇ ರೂಟಿಂಗ್ ರೀ ನಮ್ಮದು. ಹೊತ್ತು ಮುಳುಗಿ ಅಂದ್ರೆ ಕೆಲಸ ಬಾಂಡೆ ತಿಕ್ಕಿ ಕಸ ಹೊಡೆದು ಆರು ಗಂಟೆ ಮುಂದೆ ಬಾಂಡೆ ತಿಕ್ಕಲ್ಲ ರೀ, ಆರು ಗಂಟೆ ಒಳಗೆ ಬಾಂಡೆ ತಿಕ್ಕೋದು ಹೊತ್ತು ಮುಳುಗಿ. ಸೊ ಅವ್ರಿಗೂ ಕೈ ಕೈಕಾಲು ಮಾರಿ ತೊಳಿತೀನಿ ಕಂಪಲ್ಸರಿ. ಅವ್ರಿಗೆ ತೊಳೆದು ನಾನು ಕೈಕಾಲು ಮುಖ ತೊಕ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದೇ ರೂಟೀನ್ ಇರ್ತದೆ ನೋಡಿರಿ ಹೆಣ್ಮಕ್ಳದು. ಏನೇ ಇದ್ರೂ ಸಂಭಾಳ್ಸ್ಕೊಂಡು ಹೋಗ್ಬೇಕು ರೀ ಹೆಣ್ಮಕ್ಳು, ಏನೇ ಆದ್ರೂ.
ಮನೆ ಕೆಲಸನೇ ಆಗಲಿ, ಏನೇ ಆಗಲಿ, ಆರಾಮ ತಪ್ಪಿ ಏನೇ ಇರಲಿ, ಹೆಣ್ಮಕ್ಳ ಕೆಲಸ ಅಂತ ತಪ್ಪಿದಲ್ಲ ನೋಡಿರಿ. ಕಂಪಲ್ಸರಿ ಮಾಡೇ ಮಾಡಬೇಕು. ಸೊ ನಾನು ಕೈಕಾಲು ಮುಖ ತೊಗೊಂಡು ಶಿನಿಕೆ ಇವತ್ತು ಅದೆಲ್ಲ ಹಚ್ಕೊಳತ್ತೀನಿ ರೀ. ಹುಡುಗರು ತಯಾರು ಮಾಡ್ತೀನಿ, ಅವಕ್ಕೂ ಅಭ್ಯಾಸ ಮಾಡಿಸ್ಬೇಕು ರೀ ಈಗ. ಅವರಿಗೆಲ್ಲ ತಯಾರು ಮಾಡಿಸ್ಬೇಕು ರೀ ಈಗ. ನಾನು ಎಲ್ಲ ತಯಾರಾದ ನೋಡಿರಿ. ಇವಾಗ ದೇವ್ರ ಬಳಿ ದೀಪ ಹಚ್ಬೇಕು. ನಮ್ಮ ವಿಜ್ಜಿ ಮಮ್ಮಿ ನಾ ಹೋಮ್ವರ್ಕ್ ಮಾಡ್ತೀನಿ, ನಂಗೆ ಬ್ಯಾಗ್ ಕೊಡು ಬ್ಯಾಗ್ ಕೊಡು ಅಂತೇಳಿ ಅವ ಜಗಳ ತೆಗಿಲಿಕತ್ತೀನಿ ರೀ. ಹಾಂ ಏನೋ ಅನ್ನೋರು ಅಲ್ಲಂದ್ರೆ ನಂಗೆ ಬ್ಯಾಗ್ ಬೇಕು, ನಾ ಹೋಮ್ವರ್ಕ್ ಮಾಡ್ಲತ್ತೀನಿ ಅಂತೇಳಿ ಅಲ್ಲಕತ್ತಿದ್ದ. ಒಂದು ದೇವ್ರ ಬಳಿ ದೀಪ ಹಚ್ಚಲಿಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದು ನಮ್ಮದು ರೂಟಿಂಗ. ನಾಲ್ಕು ಗಂಟೆ ಹಿಡ್ದು ಎಲ್ಲ ಮಾಡಿ ದೇವ್ರ ಬಳಿ ಕರೆಕ್ಟ್ ಆರು ಗಂಟೆಗೆ ದೀಪ ಹಚ್ತೀನಿ ರೀ ನಾನು. ಅಂದ್ರೆ ಗೋಧೂಳಿ ಸಮಯ ಅಂತಾರೆ ನೋಡಿರಿ. ಬರೋಬ್ಬರಿ ಆರು ಗಂಟೆಗೆ ಆರು ಗಂಟೆ ಆದ್ಮೇಲೆ ಕೈಕಾಲು ಮುಖ ತಕ್ಕೊಂಡು ದೇವ್ರ ಬಳಿ ದೀಪ ಹಚ್ತೀನಿ ರೀ. ಅಲ್ಲಿ ತನಕ ಒಂದು ಹನಿ ನೀರು ಕುಡಿಯಲ್ಲ ರೀ. ಅಂದ್ರೆ ಲೇಟ್ ಆಯಿತು ಹಚ್ಚಕ್ಕೆ ದೀಪ ಹಚ್ಚಕ್ಕೆ ಅಂದ್ರೆ ನೀರು ಕುಡಿಯಲ್ಲ ರೀ ಫ್ರೆಂಡ್ಸ. ಅದೊಂದು ರು ಇದನ್ನೇ ಮಾಡಿಟ್ಕೊಂಡಿವ್ರಿ ನಾವು. ಅಂದ್ರೆ ಮನ್ಯಾಗ ದೇವ್ರ ಬೆಳಗ್ಗೆ ಆದ್ರೂ ದೇವ್ರ ಪೂಜೆ ಮಾಡಾರ್ದೆ ಒಂದು ಹನಿ ನೀರನ್ನು ಕುಡಿಯಲ್ಲ ರೀ. ದೇವ್ರ ಪೂಜೆ ಮಾಡಿದಾದ್ಮೇಲೆ ಮನ್ಯಾಗ ಇದು ಆದ್ಮ್ಯಾಗೂ ಹೊತ್ತು ಮುಳುಗಾದ್ರೂ ದೀಪದ ಹಚ್ಮ್ಯಾಗ ನಾವು ನಮ್ಮ ಯಜಮಾನ್ರು ಇಬ್ಬರು ಹಾಗೆ ರೀ ಫ್ರೆಂಡ್ಸ. ಅಲ್ಲಿ ಮೂರು ದೀಪ ಹಚ್ಚೀನಿ ರೀ ನಾನು. ಒಂದು ಅಯ್ಯಪ್ಪ ಸ್ವಾಮಿ ಮುಂದೆ, ಮತ್ತು ಆ ಕಡೆ ಎರಡು ದೀಪ ಹಚ್ಚಿದ್ರಿ. ಮಮ್ಮಿ ಅದೇ ಹೇಳತ್ತಿದ್ರು, ದೀಪ ಎರಡು ಹಚ್ಚ ಮೂರು ಹಚ್ಚಲ್ಲವ, ಎರಡೇ ದೀಪ ಹಚ್ತಾರೆ ಅಂಥೇಳಿ. ಸೊ ನಂಗೆ ಗೊತ್ತಿರಲಿಲ್ಲ ರೀ. ಒಂದು ಪಣತ್ಯಾಗ ಎರಡು ದೀಪ ಒಂದು ಹಚ್ತಿದ್ದ, ಮತ್ತು ಒಂದು ಪಣತ್ಯಾಗ ಒಂದು ಹಚ್ತಿದ್ದ. ಅವು ಮೂರು ದೀಪ ಹಚ್ ಆತವ ಹಚ್ಬಾರ್ದು ಅಂತೇಳಿ ಅಂದಿದ್ರು. ಅಯ್ಯಪ್ಪ ಸ್ವಾಮಿ ಬಳಿ ಹಚ್ತೀನಲ್ಲ ರೀ. ಮಮ್ಮಿ ಅಂದರು, ನೀನು ಏನು ಗುರುವಾರ ವಾರಕ್ಕೊಮ್ಮೆ ರಾಯರ ಪೂಜೆ ಮಾಡು, ಲಕ್ಷ್ಮೀ ಪೂಜೆ ಮಾಡು, ಅಯ್ಯಪ್ಪ ಸ್ವಾಮಿ ಮಾಡು, ಬಟ್ ಅವ್ರು ವಾರ ಬಂದಾಗ ಅಷ್ಟೇ ಅವ್ರು ದೀಪ ಹಚ್ಚು, ಖಾಲಿ ಟೈಮ್ನಾಗ ಹಚ್ಚಬೇಡ, ಒಂದೇ ಒಂದು ದೀಪ ಹಚ್ಚಿದ್ರೆ ಸಾಕು. ಅಂದ್ರೆ ಜಗಲಿ ಇರೋದು ಒಂದೇ ಇರ್ತದೆ, ಸೊ ದೀಪ ಹಚ್ಚಿದ್ರೆ ಸಾಕು, ಎರಡೆರಡು ಮೂರು ಹಚ್ಚಪ್ಪ ಏನೂ ಇಲ್ಲ ಅಂತೇಳಿ ಅಲ್ಲತ್ತಿದ್ರು. ಸೊ ನಂಗೆ ಗೊತ್ತಿದ್ದಿಲ್ಲ ರೀ ಮೂರು ದೀಪ ಆತವ ಅಂತೇಳಿ ಅಂದ್ಕೊಂಡಿದ್ದಿಲ್ಲ. ಸೊ ಒಂದು ಐದು ನಿಮಿಷ ಧ್ಯಾನ ಮಾಡ್ತೀನಿ ರೀ ದೇವ್ರದ್ದು. ಧ್ಯಾನ ಮಾಡಿ ಅದಕ್ಕೆ ಶಿನಿಕೆ ಇವಾಗ ನೋಡಿರಿ ಮಮ್ಮಿ ಊರಿಗೆ ಹೊಂಟಾರ ರೀ ಫ್ರೆಂಡ್ಸ್. ಇವತ್ತೊಂದಿನ ನಿಂದ್ರ ಅಂದ್ರೆ ನಿಂದ್ರಲ್ಲಾಗ್ಯಾರ ರೀ. ಊರಿಗೆ ಹೋಗ್ತೀನಿ ಅಂತೇಳಿ ಅಲ್ಲಕತ್ತಾರ. ನಿಂದ್ರ ಮಮ್ಮಿ ಇವತ್ತೊಂದಿನ ಏನಾಗಲ್ಲ ಅಂತೇಳಿ ಅಂದ. ಇಲ್ವಾ ಹೋಗ್ತೀನಿ, ನಂಗೆ ಆಗಲ್ಲ, ಮತ್ತು ಮತ್ತೆ ಯಾವಾಗಾರ ಬರ್ತೀನಿ, ನಿಮಗೆ ನೋಡಿದೆ ಪರಗಳು ನೋಡಿದೆ ಮತ್ತು ಹೋಗ್ತೀನಿ ಅಂತೇಳಿ ಅಲ್ಲಕತ್ತಾರೆ ಫ್ರೆಂಡ್ಸ. ನಾವು ಏನೇ ಇದ್ರೂ ನಮ್ಮ ಮಮ್ಮಿಗೆ ನೋಡಿರಿ ಕೇಳೋದು, ಅವ್ರಿಗೆ ಏನಾರ ತಪ್ಪಾದ್ರೆ ಅವರೇ ನಮ್ಗೆ ಹೇಳೋದು. ಅದಕ್ಕೆ ಅವ್ರು ದೀಪ ಹಚ್ಚಿದ ಬಗ್ಗೆ ಹೇಳಿದ್ರು, ನಂಗೆ ಗೊತ್ತಿರಲಿಲ್ಲ ರೀ. ಸೊ ಪರಗಳಿಗೆಲ್ಲ ಹೇಳ್ಕೊತಾ ಇದು ನಮ್ಮ ಯಜಮಾನ್ರು ಒಯ್ದು ಬಿಡ್ಲಕತ್ತಾರ ಅವ್ರಿಗೆ. ಅಂದ್ರೆ ಅವರು ಟ್ರಿಪ್ಗೆ ಹೋಗ್ತಾರಲ್ಲ ರೀ, ಹಂಗೆ ಆ ಕಡೆ ಅದಾರ ಟ್ರಿಪ್ಪ, ಗುಲ್ಬರ್ಗ ಬಿಟ್ಟು ಹೋಗ್ತಾರೆ ಇವ್ರಿಗೂ. ಆ ಕಡೆ ಗುಲ್ಬರ್ಗ ಸೈಡಿನ ಟ್ರಿಪ್ ಅದಾರ ಅವ್ರಿಗೆ. ಹಾಗೆ ಡ್ಯೂಟಿ ಮ್ಯಾಗ ಆ ಕಡೆ ಹೊಂಟಾರ ಅವರು, ಅದಕ್ಕಾಗಿಯೇ ಮತ್ತು ಒಯ್ದು ಬಿಡ್ತೀನಿ ಅಂತೇಳಿ ಅಂದ್ರೆ ಅದಕ್ಕೆ ಮಮ್ಮಿ ತಯಾರಾಗಿ ಸಡನ್ನಾಗಿ ತಯಾರಾಗ್ಯಾಳ ರೀ. ಅಡುಗೆದು ಏನೂ ಮಾಡಿಲ್ಲ ರೀ, ಅಲ್ಲೇ ವಡಾಪಾವ್ ತಿನ್ನಿಸ್ತೀನಿ ಅಂತ ಹೇಳ್ಯಾರ. ಮತ್ತು ಸಡನ್ನಾಗಿ ತಯಾರಾಗಿರು ಹಾಗೆ ಏನೂ ಮಾಡಲಿಲ್ಲ ರೀ ಫ್ರೆಂಡ್ಸ. ಮಮ್ಮಿಗೆ ಅಲ್ಲಿ ರೋಡ್ ಮ್ಯಾಗ ಬಿಟ್ಟು ಬಂದ್ರಿ, ಯಜಮಾನ್ರು ಬಂದಿದ್ರಲ್ಲ ರೀ, ಒಯ್ದು ಬಿಟ್ಟು ಬಂದ್ರಿ. ಬಿಟ್ಟು ಬಂದು ಉಪ್ಪಿಟ್ಟು ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ. ರಾತ್ರಿ ಹೊತ್ತು ನಾನು ಜಾಸ್ತಿ ಉಪ್ಪಿಟ್ಟೆ ಅಂದ್ರೆ ನಾಷ್ಟನೇ ಜಾಸ್ತಿ ಮಾಡೋದು, ಏನೋ ಹಿಂಗೆ ಊಟ ಜಾಸ್ತಿ ಮಾಡಂಗಿಲ್ಲ ರೀ, ಏನು ಎಮರ್ಜೆನ್ಸಿ ಹಿಂಗೆ ರೀ. ಅದ್ರಾಗ ಯಜಮಾನ್ರು ಇಲ್ಲ, ನಮ್ಮ ಅಣ್ಣನೂ ಇಲ್ಲ ರೀ. ಹಾಗಾಗಿ ಏನಾದರೆ ಒಂದು ಜರ ತಿನ್ನಬೇಕು ಅಂತ ಅಂದ್ರೆ ಇಡ್ಲಿ ಮಾಡ್ಬೇಕಂದ್ರೆ ಮಿಕ್ಸರ್ ಒಂದು ಖರಾಬ್ ಆಗಿಬಿಟ್ಟದ. ಹಾಗಾಗಿ ಉಪ್ಪಿಟ್ಟೆ ಮಾಡ್ಕೊಂಡು ತಿನ್ನಿದ್ರಾಯ್ತು. ಅದು ಮಮ್ಮಿ ಬಿಟ್ಟು ಬರ್ಲಿಕ್ಕೆ ಎಂಟಾಯಿತು ನಂಗೆ ಟೈಮು. ಮತ್ತು ಉಪ್ಪಿಟ್ಟೆ ಮಾಡಿದ್ರಾಯ್ತು ಅಂತೇಳಿ ಅರ್ಧ ಕಿಲೋ ರವೆ ತಂದು ರವೆ ಹುರಿಲಿಕತ್ತೀನಿ ನೋಡಿರಿ ಫ್ರೆಂಡ್ಸ, ಉಪ್ಪಿಟ್ಟು ಮಾಡಕತ್ತೀನಿ ಈಗ. ಟಮಾಟಿ ಉಳ್ಳಾಗಡ್ಡಿ ಎಲ್ಲ ಹೋರಿಟ್ಟೀನಿ ರೀ ಚಂದಾಗಿ. ಅಂದ್ರೆ ನಾವು ಇಲ್ಲಿ ರವೆ ಇಷ್ಟಪಡಲ್ಲ ರೀ ನಂಗೆ ನಂಗೆ ಗದಗ ರವೆ ರೀ, ನಮ್ಮ ಗುಲ್ಬರ್ಗದು ಗದಗ ರವೆ ಇರ್ತದೆ, ಆ ರವದ ಉಪ್ಪಿಟ್ಟೆ ನಮ್ಗೆ ಬಕ್ಕುಳ್ ಇಷ್ಟ ರೀ. ಇದು ಉಪ್ಪಿಟ್ಟು ನಂಗೆ ಇಷ್ಟ ಆಗಲ್ಲ ರೀ. ಅಂದ್ರೆ ಸುಮ್ಮನೆ ಎಮರ್ಜೆನ್ಸಿಗೆ ಮಾಡತ್ತೀನಿ ರೀ ಈಗ ಸದ್ಯಕ್ಕೆ. ಪಣೆ ಹೊಡ್ದಾನ ಏನು ರೀ, ಎರಡು ದಿನಕ್ಕೊಮ್ಮೆ ಇದ್ದಿದ್ದೇ ಇರ್ತದೆ. ಮಸಾಲೆ ರೈಸು ಮತ್ತು ಉಪ್ಪಿಟ್ಟನ್ನು ಮೊನ್ನೆ ತಿಂದಿದ್ದೆವು. ಅದನ್ನು ಸದ್ಯಕ್ಕೆ ಮ್ಯಾಗಿ ಮಾಡ್ಕೊಂಡು ತಿನ್ಬೇಕಂದೆ ತಂದು. ಹುಡುಗರು ನಮ್ಮ ಪಿಲ್ಲಿ ಒಬ್ಬಾಕಿ ಮ್ಯಾಗಿ ತಿನ್ನಲ್ಲ ರೀ. ಅವ್ರ ಟೀಚರ್ ಹೇಳ್ಯಾರಂತ, ನೀ ಮ್ಯಾಗಿ ತಿನ್ನಂಗಿಲ್ಲ ನೋಡು, ಯಾರೂ ಮ್ಯಾಗಿ ತಿನ್ನೋದಿಲ್ಲ, ಒಳ್ಳೇದಲ್ಲ ಅಂತ ಹೇಳ್ಯಾರಂತ. ಹಂಗಾಗಿ ನಮ್ಮ ಪಿಲ್ಲು ಒಟ್ಟು ಮ್ಯಾಗಿ ತಿನ್ನಲ್ಲ ರೀ ಫ್ರೆಂಡ್ಸ. ಸೊ ಉಳ್ಳಾಗಡ್ಡಿ, ಟಮಾಟಿ, ಮೆಣ್ಸಿನ್ಕಾಯಿ, ಶೇಂಗಾ ಅದೆಲ್ಲ ಹಾಕಿ ಪಾಣೆ ಹೊಡ್ಲಿಕತ್ತೀನಿ ರೀ ಉಪ್ಪಿಟ್ಗೆ. ಅದೆಲ್ಲ ಪಾಣೆ ಹೊಡೆದು ಅಷ್ಟೇ ಸಿಂಪಲಾಗಿ ಮಾಡ್ತೀನಿ ರೀ ಫ್ರೆಂಡ್ಸ. ಎಲ್ಲ ಚೆಂದ ಫ್ರೈ ಮಾಡಿ. ನಮ್ಗೆ ಅದ್ರಾಗ ಹಳಸು ಉಪ್ಪಿಟ್ಟು ಇಷ್ಟ ಆಗಲ್ಲ ರೀ. ಗ ಉದುರುದ್ರಿ ಉಪ್ಪಿಟ್ಟು ಇಷ್ಟ ಆಗೋದು. ನಿಮ್ಗೆ ಯಾವ ಥರ ಇಷ್ಟ ಆಗ್ತದಂತ ಕಮೆಂಟ್ ಹಾಕಿರಿ. ನಮಗೆ ಉದುರುದ್ರಿ ಇಷ್ಟ ಆಗ್ತದೆ ನೋಡಿರಿ ಫ್ರೆಂಡ್ಸ ಇವೆಲ್ಲ. ಇದು ಇಷ್ಟ ಆಗಲ್ಲ ರೀ. ಮತ್ತು ಎಣ್ಣೆ ತಂದಿದ್ರು ಒಂದು ಅರ್ಧ ಒಂದು ಕಿಲೋ, ಅದೇ ಎಣ್ಣೆ ಜಾನ್ಸಿ ಇಡ್ಲಾಕತ್ತಿದ್ದೆ ಫ್ರೆಂಡ್ಸ್, ಅದನ್ನು ಕೆಳಗೆ ಬಿತ್ತು ರೀ ಎಣ್ಣೆ. ಉಪ್ಪಿಟ್ಟೆಲ್ಲ ತಯಾರಾಯ್ತು ರೀ ಉಪ್ಪಿಟ್ಟು. ನಮ್ಮ ಪಿಲ್ಲು ನೋಡಿ, ಅದಕ್ಕೆ ನೋಡಿರಿ ಫ್ರೆಂಡ್ಸ್ ಹೇಳೋದು, ಮ ಪ್ರತಿಯೊಂದು ಮನ್ಯಾಗ ಮನ್ಯಾಗೂ ಒಂದು ಹೆಣ್ಮಗಳು ಹುಟ್ಟಬೇಕು ಅಂಥೇಳಿ. ಹೆಣ್ಮಗಳಿದ್ರೆ ಒಂಥರ ಲಕ್ಷ್ಮಿ ಇದ್ದಂಗೆ ರೀ. ಮತ್ತು ತಾಯಿಂದೆ ತಾಯಿದೇರಿಗೆ ಒಂದು ಆಸರೆ ಇದ್ದಂಗೆ ರೀ. ಗಂಡ್ಸು ಮಕ್ಕಳು ಜಾಸ್ತಿ ಏನು ಕೆಲಸ ಮಾಡೋಂಗಿಲ್ಲ. ನಮ್ಮ ಪಿಲ್ಲು ನೋಡಿರಿ, ನಾನು ಅಡುಗೆ ಮಾಡ್ಲಕತ್ತಿದ್ನಲ್ಲ ರೀ, ಅವು ಕೆಳಗೆಲ್ಲ ಅವು ಇವು ಎಲ್ಲ ಬಿದ್ದವು, ಎಲ್ಲ ಸೈಡಿಗೆ ತೆಗೆದಿಟ್ಟು ಕಸ ಹೊಡಿತಿಳ್ರಿ ಆಕಿ. ಮಮ್ಮಿ ನಾ ಎಲ್ಲ ಮಾಡ್ತೀನಿ ತಗೋ, ನೀ ಏನು ಇದು ಮಾಡಬೇಡ, ನಾ ಕಸ ಹೊಡಿತೀನಿ ಅಂತೇಳಿ ಎಲ್ಲ ಕಸ ಹೊಡ್ಲಿಕತ್ತೀನಿ ನೋಡಿರಿ. ಅವರಿಬ್ಬರು ನೋಡಿರಿ ಹ್ಯಾಂಗೆ ಕೂತಾರೆ, ಪುಂಡು ಪರಶುರಾಮರು ಹ್ಯಾಂಗೆ ಒದ್ದಾಡ್ತಾರೆ. ಅದೆಲ್ಲ ಕೊದಿಗಳೆಲ್ಲ ತೆಳಗೆ ಕಟ್ಬಿಟ್ಟಿವಿ ರೀ. ನಮ್ಮ ವಿಜ್ಜು ನೋಡಿ ಹ್ಯಾಂಗೆ ಒದ್ದಾಡ್ಲತ್ತಾನ ರೀ. ಅವೆಲ್ಲ ಚಂದ ತೆಗೆದಿಟ್ಟು ಕಸ ಹೊಡೆದು ಎಲ್ಲ ಸ್ವಚ್ಛ ಮಾಡಕತ್ತಾಳೆ ರೀ. ಅದಕ್ಕೆ ಹೇಳೋದ್ರಿ, ಪ್ರತಿಯೊಂದು ಮನ್ಯಾಗೂ ಒಂದು ಹೆಣ್ಮಗಳು ಹುಟ್ಟೇ ಹುಟ್ಟಬೇಕು, ಹಿರೇ ಇರ್ಬೇಕಂತೇಳಿ. ಭಾಳ ಖುಷಿ ಆಗ್ತದಲ್ಲ ರೀ ಫ್ರೆಂಡ್ಸ, ಹಿಂಗೆ ಹೆಣ್ಮಕ್ಳು ಹೆಲ್ಪ್ ಮಾಡ್ತಿದ್ರೆ. ಹೆಣ್ಮಕ್ಳು ಭಾಳ ಸ್ಟ್ರಾಂಗ್ ರೀ ನೋಡಿರಿ. ನಂಗೆ ಖುಷಿ ಆಯ್ತು ರೀ ಆಕಿ ಕೆಲಸ ಮಾಡೋದು ನೋಡಿ. ಹೌದಲ್ಲ ರೀ ಫ್ರೆಂಡ್ಸ್, ಯಾರಿಗಾದ್ರೂ ಖುಷಿ ಆಗ್ತದೆ. ಒಂದು ನಮಗೆ ಕೆಲಸ ಬಿಡು ಬಿಡಿಸೋರಂದ್ರೆ ಹೆಣ್ಮಕ್ಳೇ ರೀ. ನಾವೊಂದು ಕೆಲಸ ಮಾಡ್ತೀವಿ ಮನ್ಯಾಗ ಅಂದ ಬಳಿಕ ಬರ್ತಾ ಬರ್ತಾ ಹೆಣ್ಮಕ್ಳು ದೊಡ್ಡ ಆದ್ಮ್ಯಾಗ ಮಕ್ಕಳು ಕೆಲಸ ಬಿಡಿಸ್ತಾರೆ, ಗಂಡ್ಸು ಮಕ್ಕಳು ಬಿಡಿಸ್ತಾರೆ, ಹಂಗೇನಿಲ್ಲ ರೀ. ಗಂಡು ಹುಡುಗ್ರು ಮಾ ಹುಡುಗರು ಮಾಡ್ತಿರ್ತಾರೆ ಕೆಲಸ. ನನ್ಗೆ ನಂಬಿಕೆ ಅದ ರೀ, ನಮ್ಮ ಎರಡು ಹುಡುಗರು ನನಗೆ ಹೆಲ್ಪ್ ಮಾಡ್ತಾವೆ ಅಂಥೇಳಿ. ನಮ್ಮ ವಿಜ್ಜು ಮಾಡ್ತಿರ್ತಾನೆ ರೀ, ನಮ್ಮ ದೊಡ್ಡ ಪಾರಿಲ್ಲ ವಿಜ್ಜು ಯಾವಾಗ ಬಾಂಡೆ ಒಯ್ದಿಟ್ಟ, ಅದು ಒಯ್ದಿಟ್ಟ, ಇದು ಒಯ್ದಿಟ್ಟ ಮಾಡ್ತಿರ್ತಾನೆ ರೀ. ಬಟ್ ಹೆಣ್ಮಕ್ಳು ಮಾಡೋದೇ ಬೇರೆ, ಗಂಡ್ಸು ಮಕ್ಕಳು ಮಾಡ್ತಾರೆ, ಹಂಗೇನಿಲ್ಲ ರೀ. ಕೆಲವು ಜನ ಮಾಡಲ್ಲ, ಕೆಲವು ಜನ ಮಾಡ್ತಾರೆ. ನಮ್ಮ ಯಜಮಾನ್ರು ನಂಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ ಪ್ರತಿಯೊಂದು ವಿಷಯದಾಗೂ. ಅಡುಗೆ ಕೆಲಸ, ಮನೆ ಕೆಲಸ, ಹೊರಗೆ ಎಲ್ಲ ಎಲ್ಲ ವಿಷಯದಾಗೂ ಹೆಲ್ಪ್ ಮಾಡ್ತಾರೆ. ಹಾಗೆ ನನ್ನ ಗಂಡ್ಸು ಮಕ್ಕಳು ಹೆಲ್ಪ್ ಮಾಡ್ತಾರೆ. ಅವ್ರಂಗೆ ಅವ್ರ ಮಕ್ಕಳು ಅರ ರೀ ಫ್ರೆಂಡ್ಸ, ಮೂರು ಮಕ್ಕಳು ಪ್ರತಿಯೊಂದಕ್ಕೂ ನನಗೆ ಸಪೋರ್ಟ್ ಮಾಡ್ತಾರೆ. ಭಾಳ ಖುಷಿ ಆಗ್ತದೆ ನಂಗೆ. ಭಾಳ ಪುಣ್ಯ ಮಾಡೀನಿ ರೀ ಇಂಥ ಮಕ್ಕಳು, ಇಂಥ ಗಂಡ ಪಡ್ಲಿಕ್ಕೆ ಭಾಳ ಅಂದ್ರೆ ಭಾಳ ಪುಣ್ಯ ಮಾಡೀನಿ ರೀ ಫ್ರೆಂಡ್ಸ. ಉಪ್ಪಿಟ್ಟು ತಿನ್ನೋಣ ಬರ್ರಿ ಎಲ್ಲರೂ ನಾಷ್ಟ ಮಾಡಮಂತ ರಾತ್ರಿ ನಾಷ್ಟ ಮಾಡತ್ತೀನಿ ರೀ. ಯಾಕಂದ್ರೆ ಈ ಥರ ಫ್ಯಾಮಿಲಿ ಸಿಗೋದು ಭಾಳ ಅಂದ್ರೆ ಭಾಳ ಜನಕ್ಕೆ ಕಮ್ಮಿ ರೀ. ನಂಗೆ ಈ ಥರ ಗಂಡ ಮಕ್ಕಳು ಎಲ್ಲ ಭಾಳ ಚಲೋ ಸಿಕ್ಕದ ರೀ. ಭಾಳ ಖುಷಿ ಆಗ್ತದೆ ರೀ ಫ್ರೆಂಡ್ಸ. ದೇವ್ರು ನಮಗೆಲ್ಲ ಕೊಟ್ಟಾನ ರೀ. ನಾವು ಏನೂ ಕೇಳಕ್ಕೆ ಹೋಗಲ್ಲ ರೀ ಅಯ್ಯಪ್ಪ ಸ್ವಾಮಿ. ನಂಗೆ ಏನೂ ಇಲ್ಲ ಇಲ್ಲ ಟೈಮ್ನಾಗ ನಮ್ಮ ಲೈಫ್ ಒಳಗೆ ಬಂದು ನಮಗೆಲ್ಲ ಎಲ್ಲ ಎಲ್ಲ ಕೊಟ್ಟಾನ ರೀ ಅಯ್ಯಪ್ಪ ಸ್ವಾಮಿ. ಒಂದೇ ಒಂದು ಕೇಳೋದ್ರಿ, ಯಪ್ಪ ನನಗೆಲ್ಲ ನೀ ಕೊಟ್ಟಿದ್ದಿ, ನೀನು ನೀ ಒಬ್ಬ ನಮ್ಗೆ ನೀನೇ ಬೇಕೀಗ, ಅಯ್ಯಪ್ಪ ಸ್ವಾಮಿನೇ ಬೇಕು ನಮ್ಗೆ, ಏನೂ ಕೇಳಕ್ಕೆ ಹೋಗಲ್ಲ ಈಗ. ಎಲ್ಲ ಕೊಟ್ಟಿದ್ದು ನಮ್ಗೆ, ನಿನಗೊಬ್ಬನಿಗೆ ಕಾಣಬೇಕು ನಾವು, ಅಯ್ಯಪ್ಪ ಸ್ವಾಮಿನೇ ಎಲ್ಲ ನಮ್ಗೆ ಅನ್ಕೊಂತೇಳಿ ಅವ್ನ ಧ್ಯಾನ್ದಾಗ ಇರ್ತೀವಿ ರೀ. ನಮ್ಗೆ ಏನು ಕೊಡಬೇಕು ಏನು ಕೊಡಬಾರ್ದು, ನಮ್ಮ ಕರ್ಮಗಳು ನಮ್ಮ ಪುಣ್ಯಗಳು ಎಲ್ಲ ನೋಡ್ಕೊಂಡು ಅವ ಏನು ಕೊಡ್ಬೇಕಂತೇಳಿ ಎಲ್ಲ ಕೊಡ್ತಾನೆ ರೀ ಫ್ರೆಂಡ್ಸ. ಇಷ್ಟೇ ನೋಡಿರಿ, ದೇವ್ರ ಮ್ಯಾಗ ಭಾರ ಹಾಕಿ ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ದೇವ್ರ ಮ್ಯಾಕೆ ಭಾರ ಹಾಕಿನೇ ಮಾಡಬೇಕು. ಒಂದು ನಂಬಿಕೆ ಅನ್ನೋದು ಭಾಳ ಮುಖ್ಯ ರೀ ಜೀವನದಾಗ. ಸೊ ನಂಬಿಕೆ ಇಲ್ಲಾಂದ್ರೆ ಏನೂ ಇಲ್ಲ ರೀ, ನಮ್ಮ ಭಕ್ತಿ ಇಲ್ಲಾಂದ್ರೂ ಏನೂ ಇಲ್ಲ ರೀ. ನಮ್ಗೆ ಅದೇ ರೀ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ನಮ್ಮ ನಂಬಿಕೆನೇ ಭಕ್ತಿನೇ ನಮಗೆಲ್ಲ ರೀ ಫ್ರೆಂಡ್ಸ. ನಾವು ನಂಬ್ದಾಗಿಂದ ಭಕ್ತಿ ಮಾಡ್ದಾಗಿಂದ ನಮಗೇನು ಏನು ಕಮ್ಮಿ ಇಟ್ಟಿಲ್ಲ ರೀ ನಮ್ಗೆ ದೇವ್ರು ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಸೊ ಭಾಳ ಅಂದ್ರೆ ಭಾಳ ಏನು ಮಾತಾಡ್ದು ಏನೋ ನಿಮ್ಗೆ ಅರ್ಥ ಆಯ್ತೋ ಗೊತ್ತಿಲ್ಲ. ಸೊ ನನ್ನ ಮನ್ಸ್ನಾಗ ನಾನು ಹೇಳ್ಕೊಂಡೇನಿ ರೀ, ಹೆಣ್ಮಕ್ಳು ಸ್ಟ್ರಾಂಗ್ ಅಂತೇಳಿ. ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡ್ತಾರೆ. ಸೊ ಒಬ್ಬೊಬ್ರು ಅಂತಿರ್ತಾರೆ ಫ್ರೆಂಡ್ಸ, ಭಾಳ ಜನರ ಬಾಯಾಗ ಕೇಳೀನಿ ನಾ, ಗಂಡಸು ಮಕ್ಕಳೇ ಆಗಲಿ ಯಾರೇ ಆಗಲಿ, ಅತ್ತಿದಿರೇ ಆಗಲಿ, ನಾದಿನಿಯರೇ ಆಗಲಿ, ಯಾರೇ ಹೊರಗಿನವರೇ ಆಗಲಿ, ಭಾಳ ಜನದ ಬಾಯಾಗ ಕೇಳೀನಿ ರೀ ನಾ ಇದು. ಏನಂದ್ರೆ ಮನ್ಯಾಗ ನೀ ಏನು ಮಾಡ್ತಿ, ಮನ್ಯಾಗ ನೀ ಏನು ಮಾಡ್ತಿ, ನಿನ್ಗೆ ಏನು ಕೆಲಸ ಇರ್ತದೆ, ಉಣ್ತಿ ತಿಂತಿ ಮಕ್ಕೋತಿ, ನೀ ಏನು ಮಾಡ್ತಿ ಅಂತ ಕೇಳೋರಿಗೆ ಇದು ನನ್ನ ಉತ್ತರ ನೋಡಿರಿ ಫ್ರೆಂಡ್ಸ. ಬೆಳಗ್ಗೆಯಿಂದ ಸಂಜೆವರೆಗೂ ಮುಂಜಾನೆ ಎದ್ರಪ್ಲೇನೆ ರಾತ್ರಿ ಮನ್ಕೊಳ್ಳೋ ಗಂಡ ಮಕ್ಕಳು ಹೆಂಡ್ತಿ ಅತ್ತೆ ಮಾವ ಸೊಸೆ ಅದು ಇದು ಅನ್ಕೋತ ಹೊರಗಿಂದು ಒಳಗಿಂದು ಕೆಲಸ ಅವ್ರಿಗೆ ಅನ್ಕೋತ ಎಷ್ಟು ಕೆಲಸ ಮಾಡ್ತಾರೆ ಹೆಣ್ಮಕ್ಳು ಗೊತ್ತಾ ರೀ. ಇದು ಏನಂದ್ರೆ ಹೆಣ್ಮಕ್ಳಿಗೆ ಸಂಬಳ ಇರಲಾರ್ದೆ ಮಾಡೋ ಮಾಡೋಂಥ ಕೆಲಸಗಳು ಸಂಬಳನೇ ತೊಗೊಳಲ್ಲ ರೀ ಹೆಣ್ಮಕ್ಳು ಈ ಕೆಲಸಗಳಿಗೆ. ಪ್ರತಿಯೊಂದು ನಂದು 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 ಅಂತೇಳಿ ಮಾಡ್ಕೊಂಡು ಮಾಡ್ಕೊತ ಹೋಗ್ತಿರ್ತಾರೆ ಕೆಲಸ ಪ್ರತಿಯೊಂದು. ಅದಕ್ಕೆ ಹೇಳೋದ್ರಿ, ನೀ ಏನು ಮಾಡ್ತಿ ಅಂತೇಳಿ ಯಾವಾಗೂ ಕೇಳೋಕೆ ಹೋಗಬೇಡ್ರಿ ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಭಾಳ ಸ್ಟ್ರಾಂಗ್ ರೀ, ಏನು ಬೇಕಾದರೂ ಮಾಡ್ಬೋದು ರೀ, ಒಳಗೂ ಮಾಡ್ಬಾರ್ದು ಹೊರಗೂ ಮಾಡ್ಬೋದು, ಬಟ್ ಸಪೋರ್ಟ್ ಇರ್ಬೇಕು ರೀ ಅಷ್ಟೇ ರೀ. ಸೊ ಆ ಸಪೋರ್ಟ್ ನಂಗೆ ಭಾಳ ಅಂದ್ರೆ ಭಾಳ ಅದ ರೀ. ಹಿಂಗೆ ಕೆಲವೊಬ್ರು ಅಂತಿರ್ತಾರೆ, ಮನ್ಸಿಗೆ ಹರಟ್ ಆತಿರ್ತಾವೆ, ಅದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ. ಯಾವತ್ತೂ ಅನ್ಬೇಡ್ರಿ ಹೆಣ್ಮಕ್ಳಿಗೆ ನೀವು ಏನು ಮಾಡ್ತೀರಿ ಮನ್ಯಾಗ ಅಂತೇಳಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಬಾಯ್ ಫ್ರೆಂಡ್ಸ್, ಮನ್ಕೋತೀನಿ ರೀ, ಗುಡ್ ನೈಟ್.